ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. NSF ಅತಿಥಿಗೃಹ ಗೋಕಾಕ್. ಹೌದು ವೀಕ್ಷಕರೇ, ಇಂದು NSF ಅತಿಥಿಗೃಹದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೋಕಾಕ್ ಮತ್ತು ಅರಬಾವಿ ಮತಕ್ಷೇತ್ರಗಳ ಗಾಂವ್ ಚಲೋ ಅಭಿಯಾನ ಮಂಡಲ ಮಟ್ಟದ ಕಾರ್ಯಕರ್ತರ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಭಾಗಿಯಾದ ಅರಬಾವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ KMF ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿಯವರು. ಈ ಸಂದರ್ಭದಲ್ಲಿ Bjp Belagavi ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಸುಭಾಷ್ ಪಾಟೀಲ್, ಗಾಂವ್ ಚಲೋ ಅಭಿಯಾನದ ಜಿಲ್ಲಾ ಸಂಚಾಲಕರು ಆದ ವಿಜಯ್ ಗುಡದರೆ, ಮಂಡಲ ಅಧ್ಯಕ್ಷರು ಮಹದೇವ್ ಶಕ್ಕಿ, ಗೋಕಾಕ ನಗರ ಮಂಡಲದ ಅಧ್ಯಕ್ಷರು ಭೀಮ್ಸಿ ಭರಮನ್ನವರ್ ಮತ್ತು ಎರಡೂ ಮತಕ್ಷೇತ್ರದ ಪ್ರವಾಸಿ ಕಾರ್ಯಕರ್ತರು, ವಿವಿಧ ಮೋರ್ಚಾ ಪದಾಧಿಕಾರಿಗಳು, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವೀಕ್ಷಕರೇ, ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿಯವರು ನೇತೃತ್ವದಲ್ಲಿ ಹಮ್ಮಿಕೊಂಡ ಗಾಂವ್ ಚಲೋ ಅಭಿಯಾನ ಯಶಸ್ವಿಯಾಗಲಿ ಅಂತ ಚೇತಕ ಟಿವಿಯು ಅಭಿನಂದಿಸುತ್ತದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
Narendra Modi ಅವರು ಸುಮಾರು 10 ವರ್ಷ ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ಅಂದ್ರೆ ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಮಾಡಿದಂತ ಕೆಲಸಗಳೇನ ಇದನ್ನ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಮೊನ್ನೆ Belagavi ಭಾಳ ಮಂದಿ ಬಂದಿರಕಲ್ಲ, ಬಂದಾಗ ಯಾಕಂದ್ರ ನಮ್ಮ ಅರುಣ್ ಅವ್ರು ಬಂದಾಗ ಅವ್ರು ಅದನ್ನ ಹೇಳಿ, ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ 2004ರಾಗ ಎಷ್ಟು ಕೆಲಸ ಮಾಡಿದ್ರು ಇಲೆಕ್ಷನ್ ಯಾಕೆ ಸೋತ್ರಂದ್ರ ನಾವು ಅವ್ರು ಮಾಡಿದಂತ ಕೆಲಸ ಜನಕ್ಕೆ ತಲುಪ್ಸಕ್ ಆಗ್ಲಿಲ್ಲ, ಅಂದ್ರೆ ಹೋಗಿ ಹೇಳಕ್ ಆಗ್ಲಿಲ್ಲ. ಅದಕ್ಕೆ ನಾವು ಮಾಡಿದಂತ ಕೆಲಸ ಕರೆಕ್ಟಾಗಿ ತಳ ಕಾರ್ಯಕರ್ತರು ಮುಖಂಡರು ಪ್ರತಿ ಮನೆಗೆ ಹೋಗಿ ಇದೇ ಅವ್ರು ಹೇಳಿಲ್ಲ ಓಟ್ ಅವ್ರು ಯಾವ ಪಾರ್ಟಿಗೆ ಹಾಕ್ತಾರೋ ಇರ್ತಾರೋ ತಲೆಯೊಳಗೆ ಅಂತ ಅದು ಎರಡನೇದದ. ಆದ್ರೆ ನಾವು ಮಾಡಿದ ಕೆಲಸ ಹಿಂಗೈತೆ ಅಂತ ನೀವು ಹೋಗಿ ಹೇಳಿದ್ರೆ ಮನಸ್ಸುಗಳೆಲ್ಲ ಪರಿವರ್ತನೆ ಆಗ್ತಾವ, ಬದಲಾವಣೆ ಆಗ್ತಾವ. ಅದಕ್ಕೆ ಆ ದೃಷ್ಟಿಯಿಂದ ತಾವೆಲ್ಲರೂ ಹೋಗಿ ವಿಚಾರನ ಮನೆ ಮನೆ ತಲುಪಿಸುವಂತ ಕೆಲಸ ಮಾಡಬೇಕು. ನಾವು ಒಂದು ಯಾವ್ದಾರ ಗ್ರಾಮನ ಆಯ್ಕೆ ಮಾಡ್ಕೊಂಡು ನಾವು ಒಂದು 2 ದಿವಸ ಆ ಗ್ರಾಮಕ್ಕೆ ಬಂದ ನಾವು ಚಾಲನೆ ಕೊಡ್ತೀವಿ. ನೀವು ನಿಮ್ಮ ನಿಮ್ಮ ಗ್ರಾಮದ ಇದು ಸಭೆ ಮುಗಿದ ನಂತರ ಎಲ್ಲ ಕರಪತ್ರಗಳು ಎಷ್ಟಾಗುತ್ತೆ ನೀವು ಸಾಧ್ಯದಷ್ಟು ಎಷ್ಟು ಬೇಗನೆ ನೀವು ಪ್ರಾರಂಭ ಮಾಡ್ತೀರಿ, ಅಭಿಯಾನ ಒಳ್ಳೇದಾಗ್ತೈತಿ. ಯಾಕಂದ್ರೆ ಲೋಕಸಭಾ ಚುನಾವಣೆ ಹೆಚ್ಚು ಕಮ್ಮಿ ಏಪ್ರಿಲ್ ಅಲ್ಲಿ ಬರೋದ್ರಿಂದ ನಾವೆಲ್ಲ ಈಗಿರ್ತಾನೆ ಅಂದ್ರೆ ತಯಾರಾದ್ರೆ ಒಳ್ಳೇದಾಗ್ತೈತಿ. ನಿಮ್ಗೆ ಒಂದೇ ಹೇಳ್ತೇನೆ, ಯಾಕಂದ್ರೆ ಜಲ್ ಜೀವನ್ ಮಷೀನ್ದು ನೀವೆಲ್ಲ ನೋಡ್ತೀರಿ, ನಿಮ್ಮ ಗ್ರಾಮ ಪಂಚಾಯತ್ ಒಳಗೆ ಸುಮಾರು 1 ಕೋಟಿ, 2 ಕೋಟಿ, 3 ಕೋಟಿ ನೀರಿನ ಕೆಲಸ ಮಾಡುತ್ತೀರಿ. ವಿಶೇಷ ಯಾಕಂದ್ರೆ ಕೇಂದ್ರ ಸರ್ಕಾರ ದುಡ್ಡು ಅದ, ಯಾಕಂದ್ರೆ ಕೇಂದ್ರ ಸರ್ಕಾರ ದುಡ್ಡು ಕೊಡದೆ ನಿಮ್ಗೆ ಒಂದೇ ವಿಚಾರ ಐತೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಗೋಕಾಕ್ ಬಂದ್ರೆ ತಮ್ಗೆಲ್ಲ ಗೊತ್ತಿರ್ಬೇಕಂದ್ರೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಒಂದು ಯೋಜನೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ರು ಅವ್ರ, ತಮಗೂ ಪೇಪರ್ದಲ್ಲಿ ಓದಿದಿರಿ. ಜಲ್ ಜೀವನ್ ಮಷೀನ್ ಅಂದ್ರೆ ಹೆಂಗಂದ್ರ ನಮಗೆ ಈಗ ಅರ್ಬಾನ್ ಕ್ಷೇತ್ರ ಒಳಗೆ ಪ್ರತಿ ಸಲ ಅಂದ್ರೆ ಈಗ ನೀರಿನ ಸಮಸ್ಯೆ ಬರ್ತೈತಿ, ಹೊಳೆ ನೀರು ಕಟ್ಟಾತಂದ್ರೆ ಕೆಲವೊಂದು ಸ್ಕೀಮ್ಗಳೆಲ್ಲ ಬಂದ್ ಆಗ್ತಾವ, ಬೋರ್ವೆಲ್ಗಳು ಹೋದ್ರೆ ನೀರು ಸಿಗುದಿಲ್ಲ. ಹೀಗೆಲ್ಲ ಬ್ಯಾಡ ಅಂತ ಹೇಳಿ ಒಂದು ವಿಚಾರ ಮಾಡ್ಕೊಂಡು ಒಂದು ಸ್ಕೀಮ್ ಜಲಜೀವನ್ ಮಿಷನ್ದಾಗ ಅಂದ್ರೆ ನಾವೇನ್ ಮಾಡಿದ್ರೆ ಗೋಕಾಕ್ ಕ್ಷೇತ್ರ 20%, ಅರಭಾವಿ ಕ್ಷೇತ್ರ 80%. ಆ ಸ್ಕೀಮ್ ಸುಮಾರು 400 ಕೋಟಿ ಈಗ ಟೆಂಡರ್ ಆಗೈತಿ, ಕೆಲಸ ಪ್ರಾರಂಭ ಆಗ್ತೈತೆ. ಆ ನೀರ್ನ ಎಲ್ಲಿಂದ ತರ್ತಂದ್ರ ಮೊದಲು ಹಿಡ್ಕಲ್ ಡ್ಯಾಮ್ ಇಂದ ಲಿಫ್ಟ್ ಮಾಡಕ್ ಮಾಡಿದೆವು. ಹಿಡ್ಕಲ್ ಡ್ಯಾಮ್ ದೂರ ಆಗ್ತೈತಿ, ಶಿವಾಪುರ ಕಡೆ ಮುಂದೆ ಕಂಟಿನ್ಯೂ ನೀರ್ ನಿಂತಿರ್ತೈತೆ ಅಲ್ಲ, ಅಲ್ಲಿಂದ ನಾವು ಲಿಫ್ಟ್ ಮಾಡ್ಕೊಂಡ್ರೆ ಮುಂದಂದ್ರ ನಮ್ಮ ಕ್ಷೇತ್ರ ಒಳಗ ಅಂದ್ರೆ ಈಗ ಮತ್ತೆ ಬಾವಿ ಹಟ್ಟಿದು ರೊಕ್ಕ ಕೊಟ್ಟಂದ್ರೆ ಬೇಡ ಬೇಡ ಅಂದ್ರೆ ಅದಕ್ಕೆ ಕಾಯಂ ಅಲ್ಲಿ ನೀರ್ ಇದ್ದೇ ಇರ್ತೈತೆ ಅದ. ಅಂದ್ರೆ ನಮ್ಮ ಕ್ಷೇತ್ರದಾಗ ಅಂದ್ರೆ ಬಸ್ಸು ನೀವು ಯಾವ್ದೊಳಗೂ ಬರ್ತೈತೆ ಅಂದ್ರೆ ಕಡಿ ಊರ ನಮಗೆ ನೀರ್ ಬರೋದ್ರ ಹೊಯ್ಕೋತೈತಿ. ಅದಕ್ಕೆ ಅಂದ್ರೆ ಕಡಿಗಂದ್ರೆ ಅವ್ರಿಗೂ ಅಂದ್ರೆ ಎಲ್ಲರಿಗೂ ಲಾಸ್ಟಕ್ಕೆ ಅಂದ್ರೆ ಅಲ್ಲಿ ನೀರ ಸ್ಟಾಕ್ ಇರ್ತೈತೆ, ಅಂದ್ರೆ ಕಂಟಿನ್ಯೂ ಅಲ್ಲಿ ಲಿಫ್ಟ್ ಆಗ್ತೈತೆ. ಅದು ಕಡಿಬಟ್ಟಿ ಕಡೆ ಗುಡ್ಡ ಮ್ಯಾಗ ಅಲ್ಲಿ ಸ್ಟೋರ್ ಆಗಿ ಅಂದ್ರೆ ಇಡೀ ನಮ್ಮ ಕ್ಷೇತ್ರ ಮೆಳವಂಕಿ, ಈಗ ನಾವು ಉದಾಹರಣೆ ಅಡಿಬಟ್ಟಿ, ಆಮೇಲೆ ಚಿಗಡೋಳಿ, ಮೆಳವಂಕಿ ಎಷ್ಟು ಬೋರ್ ಹೊಡೆದ್ರು ನೀರ್ ಹತ್ತೈತೆ, ಕರೆ ಎಲ್ಲ ಉಪ್ಪು ನೀರ್ ಇರ್ತೈತೆ, ಅಂದ್ರೆ ನೀರೇ ಕುಡಿಯೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಅಲ್ಲಿಂದ ಲಿಫ್ಟ್ ಮಾಡ್ಕೊಂಡು ಆ ಇದ್ದ ಟ್ಯಾಂಕ್ ಒಳಗೆ ಜೋಡಿಸ್ಕೊಳ್ಳೋದು, ಹೊಸ ಟ್ಯಾಂಕ್ ಕಟ್ಟೋದು. ಅಂದ್ರೆ ಇಂಥ ಒಂದು ಸ್ಕೀಮ್ನ Narendra Modi ನಮ್ಮ ಕ್ಷೇತ್ರ ಕೊಟ್ಟಾರ ನಿಮ್ ಗಮನಕ್ಕೆ ತರತ್ತೆ. 400 ಕೋಟಿ ರೂಪಾಯಿ ಅಂದ್ರೆ ಅದು ಎಷ್ಟು ಉಪಕಾರ ಆಗ್ತದೆ ಮಂದಿಗೆ ಅಂದ್ರೆ ಮುಂದಿನ ದಿನಮಾನದಾಗ ನೀರಿಂದ ಅಂದ್ರೆ ಹಿಂಗೆಲ್ಲ ಆಗ್ತೈತೆ.